ಕೊಡ್ತಾರ. ನಾವು ಮಾರ್ಕೆಟ್ ಅಂದ್ಮೇಲೆ ಎಲ್ಲರೂ ಒಂದು ಪಾಂಪ್ಲೆಟ್ ತಂದು ಕೊಡೋರಿ. ಅದೇನ್ ಮಾಡಿದ್ರಿ, ಒಂದ್ ಪಾಂಪ್ಲೆಟ್ ಹಿಂಗ್ ಮಡಚಿ ಹಿಂಗ ಗಲದಾಗ ಇಟ್ರಿ. ಇಟ್ಟಿ ಒಂದ್ ಎಂಟು ದಿವಸ ಆದ್ಮೇಲೆ ನೋಡ್ದ, ಬಿಚ್ಚಿ ತೆರೆದ್ ನೋಡ್ದ. ನೋಡಿ ಯೂಟ್ಯೂಬ್ ಚಾನಲ್ದಾಗ ಒಂದ್ಸಲ ಸರ್ಚ್ ಮಾಡಿದ್ರಿ, ಇದು ಅದ್ಭುತ ಏನ ನೋಡರಿ, ಇದು ನೋಡಕ ಕುಡ್ಲಕೇನು ಕೊಟ್ರ ಅಂತ ನೋಡ್ರಿ. ನೋಡಿದ ನಂತರ ಒಂದ್ ಎಂಟ್ ಹತ್ತು ದಿವ್ಸ, ಅದು ಇವತ್ತಿನ ದಿವ್ಸ ಪುಣ್ಯ ದಿವ್ಸ ರೀ. ಇವತ್ತು ಇವತ್ತು ಜ್ಞಾನೋದಯ ಆಗಿನ ದಿವ್ಸ ಅಂತ ತಿಳ್ಕೊರ್ ನಾನು. ಸುಭಾಷ್ ಪತ್ರೀಜಿ ಅವ್ರದ್ದು ಇವತ್ತು ಅದು ಲಿಂಗದಾಗ ಧ್ಯಾನ ಅಂತ ತಿಳ್ಕೊರಿ. ಲಿಂಗೈಕ ಆಗೋ ದಿವ್ಸ ನೇರವಾಗಿ ಸ್ಟೇಟ್ಮೆಂಟ್ ಇತ್ರಿ ಅವ್ರು. आज मैं जाने वाला है, मैं डरने वाला नहीं, सब डरने वाला वो अलग रहता, मैं ध्यान ध्यान करने वाला है, मैं छोड़ रहा है. ಮಾನವೇ ಮಾನವೇ ಅಂತ ನಮ್ಮಲ್ಲಿ ಅಂತಾರೆ ಶರಣರು, ಮತ್ತೆ ಹುಟ್ಟಿ ಬರ್ತಾರಂತ. ಹಿಂಗ ಸುಭಾಷ್ ಪತ್ರೀಜಿ ಅವರು मैं ले जाना है, मैं और प्रचार करने के लिए मैं जा रहा हूँ सब जगह पे. ಬ್ರಹ್ಮ ಬ್ರಹ್ಮಜ್ಞಾನಿ ಅಂತ, ಬ್ರಹ್ಮ ಅಂತ ಅನ್ಬೇಕಾದ್ರೆ ಎಲ್ಲ ಕಡೆ ಸುತ್ತಾಡ್ರಿ ಬ್ರಹ್ಮ ಅಂತಾರಂತ. ಅವ್ರ ದಿನನಿತ್ಯ ಕೊಡೋರಲ್ಲ. ಬ್ರಹ್ಮಜ್ಞಾನಿ ಹೆಂಗಿರ್ತದಂದ್ರ ಪ್ರತಿಯೊಂದು ಮನೆಗೆ ಹೋಗಿ ಚಾಯ್ ಕುಡೋದು. ಈಗ ಅಂದ್ರಲ್ಲ ಅವ್ರ ಸರ್, ಗುರು ಅಂದ್ರೆ ಹೆಂಗಿರ್ಬೇಕು ಅಂದ್ರೆ ಎಲ್ಲರೂ ಒಳಗ್ ಹೋಗ್ಬೇಕು. ಸೂರ್ಯನ ಬೆಳಕ ಹೊಲಸು ತಿಪ್ಪಿ ಅಂದ್ರೆ ಅದ್ಗೆ ಬೀಳ್ತದ, ಕಚರ ಮೇಲೆ ಬೀಳ್ತದ. ಅದ್ರ ಪ್ರತಿ- ಪರಮಾತ್ಮ ಅಂದ್ರೆ ಅವ ಎಲ್ಲಕ್ಕೆ ಬರ್ತದ. ಕೆಟ್ಟವ್ರು, ಸುಳ್ಳೋರ್, ಖರಾಬ್ ಯಾರಿದ್ರು ಬಿ. ಈಗ ಒಬ್ಬ ಕಂಟಿಗೆ ಮಾಡ್ಯಾನ ಅಂದ್ರೆ ಅವ ಲೇಟಿನ ಬೆಳಕ್ ನಿಂದ್ರಲಾಗ ಲೇಟ್ ಆರ್ಸ್ಕೊಂಬಂದು ಅವ ಮತ್ ಸುದ್ದ ಆಗೇ ಆಗ್ತಾನ. ಹಂಗ ನನಗೊಂದು ಮನಸ್ಸಿನೊಳಗ ಪರಿವರ್ತನೆ ಆಯ್ತು. ಬೆಳಕ ಆವರಿಸ್ತದಲ್ಲ ರೀ, ಹಂಗ ಆವರಿಸ್ತದ. ಬರ್ತಾ ಬರ್ತಾ ಮುಂದಕ್ಕೆ ನಂದು ಎಲ್ಲ ಬದಲಾವಣೆ. ನಾನು ಈಗ ಧ್ಯಾನ ಬರ್ಬೇಕಲ್ಲ ರೀ. ಧ್ಯಾನ ಬಂದ ಓಂ ಶಾಂತಿ ಬಸವಂತ ಬಂದ ಒಂದಿನ ಒಂದ್ ದಿವ್ಸ ಕುಂತ ನನಗ್ ಮುಜುಗರ ಫಸ್ಟ್ ಏನ್ ಮಾಡ್ಬೇಕು ಏನಿಲ್ಲ ಅಂತ ಗೊತ್ತಾಯ್ತು. ಹಿಂಗೆ ಸೂರಜ್ ಸರ್ ಅವರೆಲ್ಲ ನೋಡ್ದ ಕೇಳದ ಹೆಂಗ್ ಮಾಡ್ಬೇಕಂತ ಮಾಡ್ದ. ಒಂದ್ ಹನ್ನೆರಡು ಹನ್ನೆರಡು ದಿವ್ಸ ಮಾಡ್ದ. ದಿವ್ಸ ಒಂದ್ ದಿವ್ಸ ಅಮಾಸಿ ದಿನ ಧ್ಯಾನ ಮಾಡ್ಬೇಕ್ರಿ, ಮಾಡ್ರ ಚಂದ, ಅವತ್ ಭಾಳ ಪವರ್ ಇರ್ತದ್ರಿ ಅಂದ್ರು. ನೋಡಕ್ ನಾವೇ ಪವರ್ ಇರ್ತಲ್ಲ ಅಂತ ನಾ ರಾತ್ರಿ ಹೋಗಿ ನಿದ್ದೆ ಮಾಡಿದಿಲ್ರಿ. ಗ್ಯಾರ ಹಿಡ್ಕೊಂಡು ಒಂದ್ ಹನ್ನೆರಡು ತನಕ ಕುಂತ್ರಿ. ಕುಂತ ಭಯಂಕರ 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 ಕತ್ತಲ ಆವರಿಸ್ತು. ಹಿಂಗ ಈ ಗುಬ್ಬಿ ಪಿಕ್ಚರ್ ಸೀನ್ ನೋಡ್ತಾ ನೋಡ್ರಿ, ಯಾಕೆ ಥಿಯೇಟರ್ದಾಗ ಕುಂತ್ರಿ ಲೇಟ್ ಹಚ್ಕಿತಾವ ಹಚ್ಕೆಲತ್ತರಿ. अब नको डरना है, नहीं डरना है, नहीं डरना ಅಲ್ಲತ್ರು. ಅಂದ್ರೆ ಯಾವ ಮನುಷ್ಯ ಏನು ಡರ್ನಾ ನಹೀ ಡರ್ನಾ ನಹೀ ಅಲ್ಲತ್ತ. ತುಮ್ ಆಂಖ್ ಬಂದ್ ನಕ ಕರೋ, ಕಣ್ಣು ತೆರಿಬೇಡ್ರಿ, ಕಣ್ಣು ತೆರಿಬೇಡ್ರಿ ಅಂತ. हाँ ये साहब बोले तो ना साहब नहीं है जी, मैं एक आदमी है ಅಂತಂದ. हाँ नहीं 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 डरना, नहीं डरना. ನನಗೇನಿತ್ತು, ನನ್ನ ನಮ್ಮ ಶಾಪಿನಾಗ ನಂಗೆ ಕುಂತಿನ ಕನಸು ಬಿತ್ತು ರೀ. ಕನಸು ಬಿತ್ತು, ಗಲ್ಲ ಮೇಲೆ ಕುಂತಿದ್ದೆ ಹಿಂಗ. ನಾ ಮಾಡಿದೇನ್ ಕರ್ಮ ಏನ್ ಪಾಪ ಅದು ಏನ್ ಹೇಳಕ್ಕಾಗಲ್ಲ. ನಾವು ಮಾಡಿದ ಪಾಪ ಇರ್ತದ. ನಮ್ ಟೊಂಕ ಎಲ್ಲ ಮೈಕೈಲ್ಲ ವಜ್ಜಿ ಇತ್ತಿತ್ರಿ, ಭಾಳ ವಜ್ಜಿ ಇತ್ತಿತ್ತು. ನನ್ ದುಕಾನ ಅಂದ್ರೆ ಅಲರ್ಜಿ, ಜೀವನೇ ಬ್ಯಾಡಿ ನಾವು ಸಾಕ್ ಕಲಿಚಿ. ನಾವು ಎಲ್ಲರೂ ಮಾಡಿದೆ ಮಾಡ್ತಾವ, ಎಲ್ಲರೂ ಮಕ್ಳು ಹಡದಿನ ಹಿಡ್ಲತ್ತಾವ, ಎಲ್ಲ ಸಾಲಿ ಕಲ್ಸರಿ ಕಲ್ಸತ್ತಾವ. ನಮ್ಮ ಅಪ್ಪ ಮಾಡಿದ ಇವ್ ಮುಂದ್ ಮಾಡತ್ತಾವ ಎಲ್ಲರೂ. ಹೊಸ ಫ್ಯಾಷನ್, ಎಲ್ಲರೂ ಫ್ಯಾಷನ್ ಮಾಡ್ಲತ್ತಾವ. ಇದ್ರಾಗ ಅದ ಏನು ಅಂತ ಹಿಂಗ ಒಂದ್ ಕಲ್ಪನೆ ಬಿತ್ರಿ ಇದ್ರೊಳಗೆ. ಬಿತ್ತು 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 ಅದು ಬಸ್ ಪತ್ರಿ ಧ್ಯಾನ ಕರ್ನ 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 ಅಲ್ಲತ್ತರು. ಒಂದು ಒಂದು ಹೆಣ್ಣು ದೇವ್ ಬಂತ್ರಿ ನಂದು ಶಾಪ್.
ಹಿಂಗ್ ತಿರ್ಗ್ಲತ್ತು, ಮೈ ತುಂಬಾ ತಿರ್ಗ್ಲತ್ತು. ಅರೆ ನಕ್ಕೊಡಲ್ಲ ನೈಟ್ ಧ್ಯಾನ ಕರೋ ಧ್ಯಾನ ಕರೋಲತ್ತರು. ಧ್ಯಾನ ಮಾಡ್ಲಿ ಕಣ್ ತೆರಿಲಿ ಎಲ್ಲತ್ತ. ಮತ್ ಹಿಂಗೆ ತಿರ್ಗಿ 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 ತಿರುಗ್ತ್ರಿ. ಹಿಂಗೆ ತುಮ್ ಧ್ಯಾನ ಕರೋ ಧ್ಯಾನ ಕರೋ ಧ್ಯಾನ ಕರೋ. ನಂಗೆ ಅನ್ಸ್ಕಿಲತ್ತು, ಮೈಯೆಲ್ಲ ಪಸಿನ ಬಿಡ್ಲತ್, ತಲೆಯೆಲ್ಲ ಬಿಡ್ಲತ್ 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 ಬಿಡ್ಲತ್. ಅವ್ರ ಏನ್ ಮಾಡಿದ್ರಿ, ಪತ್ರೀಜಿ ಅವ್ರ ತಗೊಂಡು ಗರ್ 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 ತಿರ್ಸಿ ರೋಡ್ ಮ್ಯಾಗ ಬಡ್ದ್ರಿ. ನಮ್ದು ಒಂದೊಂದು ಸಿಸಿ ರೋಡ್ ಅದ, ಆ ಸಿಸಿ ರೋಡ್ ತುಂಬಾ ತಣ್ಣಗಾಯ್ತು. ನಾನ್ ಆಯ್ತು ನಮ್ ದುಕಾನಾಗ ಕುಂತೀನಿ, ಎಲ್ಲಿ ಕುಂತೀನಿ ಅಂತ ಗೊತ್ತಾಗಲ್ಲೈತ್ರಿ. ಮತ್ತ ಧ್ಯಾನ್ ಕರೋ ಧ್ಯಾನ್ ಕರೋ ಬತ್ತು. ಮತ್ತ ತಾಯಿ ಬಡ್ದಲ್ರಿ, ಹೆಣ್ಣು ದೇವ್ ಯಾರ ಮಕ್ಕಳು ಇದ್ದೋಕಿ ಅಕ್ಕಿ ಬಂದ್ ಮತ್ತ ಗರ್ ಗರ್ ಮೇರಾ ಮಾಕು ಮರ್ದಿ ಮರ್ದಿ ತುಮ್ ಬಹುತ್ ಶೈತಾನ್ ಹೈ ನೋಡ್ರಿ ನಮಗ್ ಅಂದ. ನನಗೆ ಸಾಡಿ ಸಿಕ್ಕಿ ಅನ್ಕೊಂಡ. ಮತ್ತ ಗಿರ್ಲತ್ರಿ, ಧ್ಯಾನ ಮಾಡಲತ್ರಿ ಪತ್ರೀಜಿ, ತುಮ್ ಧ್ಯಾನ್ ಕರ್ನಾ ಹೈ ತುಮ್ ಧ್ಯಾನ್ ಕರ್ನಾ ಹೈ ಧ್ಯಾನ್ ಕರ್ನಾ ಹೈ. ನಾ ಧ್ಯಾನ ಮಾಡ್ಲತ್ರಿ. ಅವ್ ಎರಡಕ್ಕೂ ಹಿಡಿದು ನೆಲ್ಮೆ ಬಡ್ದ್ರು, ಬೂದಿ ಖಾಕ್ ಖಾಕ್ ಆಗೋಯ್ತ್ರಿ. ಅಭಿ ಧ್ಯಾನ್ ಕರೋ ಅಭಿ ಧ್ಯಾನ್ ಕರೋ ಲತ್ರು. ಕಂಟಿನ್ಯೂ ಯಾರು ಮತ್ತೆ ಧ್ಯಾನ ಮಾಡಲತ್ರಲ್ಲ ಇವರು ಅಂತ ಅನ್ಕೊಂಡ್ ಮಾಡ್ತಾ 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 ಜರ್ರ ಬರೋದಿ ಕಂಡ್ಬಿಟ್ರಿ. ಗುರ್ತಿಕಿ ಅದೇ ಮನಿ, ಅದೇ ಫ್ಯಾನು, ಅದೇ ಪಲಂಗು. ನಾನು ಹೆಂಡತಿಗಲ್ಲ ಅದನ್ನ ಇದೇನು ಆಶ್ಚರ್ಯ ಇದು, ಇಲ್ಲಿ ಯಾರವ ಇಲ್ಲಿ ಏನ್ ಬಿಲ್ಲ ಯಾರೋ ಮುತ್ಯ ಪತ್ರೀಜಿ ಮುತ್ಯ ಅಂತ ನಾ ತಟ್ಟಿತ್ತಾರ ಕಿಟಕಿ ತೆರದ ಹೊರಗೆಲ್ಲ ಹೊರಗೆಲ್ಲ ಹೋಗಿ ಬಂದ. ಹ್ಮ್ ಎಲ್ಲಾ ಕಡೆ ಹೋಗಿ ಬಂದ. ನನ್ ಜೀವನದಾಗ ಪವಾಡ ಅಂದ್ರೆ ಫಸ್ಟ್ ಬಾರ್. ನಾ ಒಂದ್ಸಲ ಯಾರಿಗೂ ಸಂಕಲ್ಪ ಮಾಡ್ತಿದ್ದೆ, ಇವೆಲ್ಲ ಪವಾಡ ಮಾಡ್ರೆ ಅನ್ಗರ್ಸ್ ಮಾಡಿ ಹೇಳ್ತಾವ್ರಿ, ಅದು ಪವಾಡ ಮಾಡಿದೆ, ನಾನು ನೀರ್ ಮ್ಯಾಗ ಮಾಡಿಡಿದೆ, ಮುಳ್ಳಿ ಮ್ಯಾಗ ಮಕ್ಕೊಂಡಿದೆ, ಏನೋ ಹೇಳ್ತಾವ. ಇವೆಲ್ಲ ನಂಬಲ್ಲಿ, ಯಾಕಂದ್ರೆ ನಾವು ಬಸ್ಸು ತತ್ವದ ಬೈಡಿದೇವಲ್ಲ ಅದ್ರ ಕಡೆ. ಹಿಂಗಾಯ್ತು. ಅಭಿ ತುಮ್ ಧ್ಯಾನ್ ಕರೋ ಸಬ್ ಅಚ್ಚಾ ಹೋತಾ ಹೈ ಅಂತಂದ್ರು. ಮತ್ತ್ ಹಿಂಗೆ ಧ್ಯಾನ ಮಾಡ್ಕೋತ ಕ್ಲಾಸ್ ಬರ್ಕೋತ ಹೋದ್ವಿ. ಅವತ್ತು ಸಸ್ಯಾಹಾರಿ ಆಗಿತ್ತಲ್ಲ. ಅವತ್ತಿನ ಮಳೆ ಹೊಂಟಿತ್ತು. ನಾವು ಮನೆಗೆ ಎಲ್ಲರೂ ಹೋಯ್ತಾರೋ ಇಲ್ಲೋ, ಏನು ಹೋಗರೆ ಮಾಡ್ಯಾರೆ ಹೆಂಗ ಹೆಂಗ ಹೆಂಗ. ನಾಲ್ಕು ಅಕ್ಕವ್ರ ಫೋನ್ ಬಂತು, ನಾಲ್ಕೈದು ಮಂದಿ ಫೋನ್ ಬಂತು. ಮಳೆ ಬೀಳೋ ಛತ್ರಿ ತಗೊಂಡ್ ಹೋಗ್ರೆ ಹೆಂಗ್ ಮಾಡ್ರಿ, ಪಾರ್ಗಳಿಗೆಲ್ಲ ಮುಗಿತಿತ್ತು. ಅವ್ ನಾವು ಹೊರತು ಹೋಗಿ ಬರ್ತೇನೆ ಅಂತ ಪಾರ್ಗಳು ಇದ್ದು ಯಾರೇ ಮಗ ಮನೆಗೆ ಶಿವ ಅಂದ್ರು ನಾವು ಬರ್ತೇನೆ ಅಂತ ನಮ್ಮ ಮಗ ಬಂದ್ ಕುಂತ್ರಿ. ಮಳಿ ಹಿಂಗ ತಲೆ ಮ್ಯಾಲೆ ಬರೋದಕ್ಕ ನಿಂತತ್ರಿ. ಅದೊಂದು ಪವಾಡೆ ಬರ್ತೀನಿ. ಪೂರಾ ನಾವು ಗಣೇಶ್ ಬಂದಿನ ಸರ ಹೋಗಿದ್ದೇವೆ ಸರ್ ಮಗ. ಮಳಿ ಎಷ್ಟ್ ಬರ್ತದ ಅಂತ ಮಾಡ ಪೂರಾ ಜೋಗ್ ಜೋಗ್ ಹೋಗಿತ್ರಿ. ಪೂರಾ ನಮ್ ಕಾರ್ಯಕ್ರಮ ಮುಗಿಯಸ್ ತನಕ ಮಳಿ ಬಂದಿಲ್ರಿ. ಆ ಒಟ್ಟ ಮಳಿ ಬಂದಿಲ್ಲ. ಬೀದರ್ ಬೀದರ್ ಇಟ್ ಶಾಂತ್ ಶಾಂತ್ ರೀ. ನಾವು ಧ್ಯಾನ ಮಾಡತ್ರಿ ಸರ್, ಶಾಂತ್ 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 ಶಾಂತ್. ಮತ್ ಒಂದ್ ಮತ್ ನಮ್ಮ ಮಗಾರ ಇಷ್ಟು ಪಾಂಪಟ್ ಹಂಚಿನ್ರಿ ಸಣ್ಣ ಉಮ್ಮರು ಖಂಡಿದವ್ರಿಗೆ ಎಲ್ಲರಿಗೆ. ಯಾರ ಪ್ರಶ್ನೆ ಕೇಳು, ತುಮ್ ಧ್ಯಾನ್ ಕರ್ನಾ ಹೈ, ಧ್ಯಾನ್ ಹೈ ಖಾಲಿ ये ध्यान का पाम्पलेट है, क्या भी बोलना है करके देखना ಅಥವಾ ನಾನ್ ನಾನು ನಿನಗೆ ಹೇಳ್ಕೊಟ್ಟಿವಿ ಹೇಳತ್ ನಮ್ಮ ಮಗ. ಅದು ಧ್ಯಾನ ಅದ್ರಿ ಅಪ್ಪಾಜಿ, ಅವು ಧ್ಯಾನ ಹೇಳ್ಬೇಕು ಎಲ್ಲರಿಗೆ. ಹಿಂಗೆ ಹೇಳಂತಂದ್ರ ನಾ ಇಷ್ಟೇ ಹೇಳ್ತೇರಿ ಅಂತ ಎಲ್ಲಾರಿಗೂ ಕೊಟ್ರಿ. ಕೊಟ್ಟು ಅವತ್ತು ಒಂದು ಪವಾಡ ಆಯ್ತು ನೋಡಿ. ಇವತ್ತು ನಾವ್ ಇಲ್ಲಿ ಬರೋದು ಎಲ್ಲೋ ಹೋಗೋದು, ಮಳೆ ಹೊಂಟದ ಹೋಗರೆ ಬೇಡ ಅಂದ್ರೆ ನಾನು ಹೆಂಡತಿಗೊಂದು ಫೋನ್ ಹಚ್ಚಿರಿ ನಾ. ಮತ್ತೆ ಹ್ಯಾಂಗ ಮಾಡ್ರಿ ಅಂದ್ರೆ ರೆಡಿ ಇದೆ ಬರ್ ಹೋಗರಿ ಅಂದ್ರು. ಮಳೆ ಹೊಂಟದಲ್ಲ ಅಂದ್ರೆ ಹ್ಞೂ ಹೋಲಕರ ಹೋಗರಿ ಅಂದ್ರು. ಮಳೆ ಹೊಡಿತೀವಿ ಹೋಗಿ ಬೀದರ್ದಾಗಿಂದ ಬಸ್ ಅಲ್ಲಿಂದ ಅಳ್ಳು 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 ಇಲ್ಲಿ ತನಕ ಬಂದ್ರೆ ಇಷ್ಟು ಮಳೆ ಆವರಿಸ್ಕೊಂತಲತ್ರಿ. ನಮ್ಮ ತಲೆ ಮ್ಯಾಗ ಮಳೆನೇ ಬಿದ್ದಿ ಎಲ್ಲ ಕಡೆ ಹಚ್ಚು ರೋಡ್ ಎಲ್ಲ ಹೋಗಿದ್ರಿ. ಆದ್ರ ಒಂದೊಂದು ಗುರುವಿನ ಪವಾಡ ನಮ್ಗೆ ಸಿಗ್ಲಕ್ ಲೇಟ್ ಆಯ್ತು. ಹೇಳ ನಾ ಧನ್ಯವಾದ.